ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಳಕತ್ತೀನಿ. ಟೈಮ್ ಆಗೈತಿ ಹತ್ತತ್ರ 1:30 ಆಗೈತೆ, ಕರೆಕ್ಟ್ 1:30 ಮೇಲೆ ಆಗೈತಿ. ನಾನು ಈಗ ಮಧ್ಯಾಹ್ನ ಲಾಗ್ ಶುರು ಮಾಡ್ಕೊಂಡೀನಿ. ಇವತ್ತಿನ ಲಾಗಲ್ಲಿ ಏನೆಲ್ಲ ಸ್ಪೆಷಲ್ ಐತಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಏನಪ್ಪ ಅಂದ್ರೆ ಈಗ ಇವತ್ತು ಶನಿವಾರ ಸ್ಕೂಲಿಂದ ಬಂದಾರೆ ಇಬ್ಬರು. ಈಗ ನಾನು ಮಧ್ಯಾಹ್ನದ ಅಡುಗೆ ಮಾಡಾಕತ್ತೀನಿ ರೀ. ಅಡುಗೆ ಏನು ಮಾಡಾಕತ್ತೀನಿ ಅಂತೇಳಿ ತೋರಿಸ್ತೀನಿ ನೋಡಿರಿ. ಈಗ ಫಸ್ಟ್ ನಾವು ಒಗ್ಗರಣೆಗೆ ರೆಡಿ ಮಾಡ್ಕೊಳಕತ್ತೀನಿ. ಇವತ್ತು ಸ್ಪೆಷಲ್ ಚಪಾತಿ, ಹೆಸ್ರು ಕಾಳು ದಾಲು, ಅನ್ನ. ಅನ್ನ ಜೊತೆಗೆ ದಾಲನ ಆಗುತ್ತಾ, ಚಪಾತಿಗೂ ದಾಲ್ ಆಗುತ್ತಾ ಅಂತೇಳಿ ಅನ್ನ ಚಪಾತಿ ಮಾಡಿ ಎರಡಕ್ಕೂ ಒಂದೇ ಕಾಂಬಿನೇಷನ್ ಆಗಿ ದಾಲ್ ಮಾಡೀನಿ ರೀ. ದಾಲ್ ಅಂತ ಅನ್ಬೋದು ರೀ, ತಡ್ಕ ಅಂತಲೇ ಅನ್ಬೋದು. ನಮ್ಮ ಆಡು ಭಾಷೆ ಒಳಗೆ ಹೇಳ್ಬೇಕಂದ್ರೆ ಖಾರ ಬ್ಯಾಳಿ ಹಂಗಾರೆ ಹೇಳ್ಬೋದು ರೀ. ನಾ ಅಂತೂ ಮೂರನ್ನು ಹೇಳ್ತೀನಿ, ನಿಮ್ಗೆ ಯಾವ್ದು ನಿಮ್ಮ ಕಡೆ ಏನಂತಾರೆ ಅದನ್ನ ಅರ್ಥ ಮಾಡ್ಕೊರಿ. ನೆಕ್ಸ್ಟು ಈಗ ನಮ್ಮದು ಬಿಸಿ ಬಿಸಿ ಅನ್ನ ರೆಡಿ ಆಗೈತಿ. ಇಲ್ಲಿ ಅನ್ನ ರೆಡಿ ಆಗೈತಿ. ಹಾಗೆ ಈ ಕಡೆಗೆ ಎರಡು ಕುಕ್ಕರ್ ಉಪಯೋಗಿಸ್ಬಿಟ್ರಿ, ಯಾಕಂದ್ರೆ ಅರ್ಜೆಂಟ್ ಇತ್ತು ಅಡುಗೆ ಮಾಡೋಕೆ, ಟೈಮ್ ಲೇಟ್ ಆಗುತ್ತಾ ಅಂತೇಳಿ ಅದ್ರಾಗ ಕಾಳಿಟ್ಟೆ, ಅದ್ರಾಗ ಅನ್ನ ಇಟ್ಟೆ. ಯಜಮಾನ್ರು ಬರೋ ಟೈಮ್ ಆಗೈತೆ ಆಗಲೇ. ಈಗ ನಂದು ಅಡುಗೆ ಕೆಲಸ ಆಲ್ಮೋಸ್ಟ್ ಮುಗ್ದಂಗೆ. ಇದನ್ನು ಸ್ವಲ್ಪ ಒಗ್ಗರಣೆ ಕೊಟ್ಬಿಟ್ರೆ ಈಗ ಇದನ್ನು ಫಸ್ಟ್ ಸ್ವಲ್ಪ ಸ್ಮ್ಯಾಶ್ ಮಾಡೋಣ. ಬೇಳೆ ಕಾಳು, ಸಾರಿ ಬೇಳೆ ಅಲ್ಲ, ಇದು ಕಾಳು, ಹೆಸರು ಕಾಳು, ಆಮೇಲೆ ಬೆಳ್ಳುಳ್ಳಿ, ಟೊಮೆಟೊ ಹಣ್ಣು, ಅರಿಶಿನ ಹಾಕಿ ಕುದಿಸೀನಿ ರೀ. ನಮ್ಮ ತನ ಸ್ವಲ್ಪ ಬೇಳೆ ತಿಂತಾನೆ ಕೇಳಂತೇಳ್ರಿ. ಆಯ್ತಲ್ಲ, ಸ್ವಲ್ಪ ಕಾಳು ತಿಂತೀಯನಪ್ಪ? ಹೆಸ್ರು ಕಾಳು ಬೇಡ, ಸರಿ ಬಿಡು, ಬೇಡ ಅಂತ ಸುಮ್ಮನೆ ತೆಗೆದು ವೇಸ್ಟ್ ಮಾಡೋದು ಯಾಕಂತ ಡೈರೆಕ್ಟ್ ಎಲ್ಲ ಮಾಡಿಬಿಡ್ತೀನಿ. ಅವ ತಿಂತೀನಿ ಅಂದಾಗ ಮಾತ್ರ ಕೊಟ್ಟಿರ್ತೀನಿ. ಇದು ಇನ್ನೊಂದು ಸಿಟಿ ಆಗ್ಬೇಕಿತ್ತು ರೀ. ಇದೇನಾಗ್ಬಿಡ್ತೈತಿ, ಸಿಟಿ ಜಿಗಿದು ಬಿಡ್ತೈತಿ ಮೇಲೆ, ಹಾಗಾಗಿ ಸಾಕು ಇಷ್ಟ ಇರಲಿ. ಈಗ ನಾವು ಇವು ತೊಗರಿಬೇಳೆ ದಾಲ್ ಮಾಡ್ತೀವಲ್ಲ, ಸ್ಮ್ಯಾಶ್ ಆಗಂಗೆ ಕುದಿಸಿ ಸ್ಮ್ಯಾಶ್ ಮಾಡಿ ಹಂಗೆ ಮಾಡ್ಬೋದು, ಈ ಥರನೂ ಮಾಡ್ಬೋದು. ಉಪ್ಪು ಕಾಳು ಕುದಿಯೋ ಉಪ್ಪು ಹಾಕಿಲ್ಲ ರೀ, ಈಗ ಹಾಕೋತೀನಿ ಒಮ್ಮೆಲೆ. ಬಂದಂಗೆ ಅದು ಯಜಮಾನ್ರೆ ಕರೆಕ್ಟ್.
ಇದು ಖಾರ ಪುಡಿ ಖಾರ ಡಬ್ಬಿ ತುಂಬಿ ಉಳಿದಿದ್ದು ಹಳೆ ಕಟ್ಟಿದ್ದೀನಿ ರೀ. ಅದು ಮಸಾಲೆ ಖಾರನ ಐತಿ ಇನ್ನೂ ಸ್ವಲ್ಪ, ಹಾಗಾಗಿ ಸ್ಪೂನ್ ಉಪ್ಪಿಂದ ಹಾಕೊಂಬಿಡೋಣ. ಕಂದ ಪಪ್ಪ ಬನ್ನ ಸವನ್ನತನ ಗಾಡಿದು ಇಷ್ಟು ಖಾರ ಸಾಕ್ರಿ. ಈಗ ಒಗ್ಗರಣೆಗೆ ಒಂದು ಒಣಮೆಣ್ಸಿನ್ಕಾಯಿ, ಇಷ್ಟು ಕರಿಬೇವು ತೊಗೊಂಡೇನಿ. ಎಣ್ಣೆ, ಸಾಸಿವೆ, ಜೀರಿಗೆನ ತೆಗ್ದೆ ಎಲ್ಲ ನಾನು ಕಡೆಗೆ ಹಾಕೋಬೇಕ್ರಿ ಜೀರಿಗೆ. ಮೆಣಸಿನ್ಕಾಯಿ, ಕರಿಬೇವು. ಆಹಾ, ಘಮ ಘಮ ಅಂತ ಐತ್ರಿ ದಾಲ್. ತಡ್ಕ ತಡ್ಕ. ಸಿಂಪಲಾಗಿ ರುಚಿಯಾಗಿರೋಂಥ ತಡ್ಕ ರೆಡಿ. ಆಫ್ ಮಾಡಿಬಿಡೋಣ್ರಿ, ಸಾಕು.
ಸ್ನೇಹಿತರೆ, ನಾನು ನಿಮ್ಗೆ ಚಪಾತಿ ಮಾಡ್ತೀನಿ ಅಂತ ಹೇಳಿದೆ. ಆದರೆ ಚಪಾತಿ ಮಾಡೋಕೆ ಹಿಟ್ಟು ಖಾಲಿ ಆಗಿದ್ದು ನೆನಪೇ ಇಲ್ಲ. ಊರಿಗೆ ಹೋಗೋಕೆ ಮುಂಚೆ ಖಾಲಿ ಐತಿ. ಒಂದೇ ದಿನ ಹೋಗಿ ಬಂದರು ಮನೆಯದು ಗಮನನೇ ಇಲ್ಲ. ಮಾಡ್ತೀನಿ ಅಂತ ಹೇಳಿದ್ದೆ, ಆದರೆ ಇರಲಿಲ್ಲ ಚಪಾತಿ ಹಿಟ್ಟು, ಒಂದು ಸ್ವಲ್ಪನೇ ಇತ್ತು. ಹಂಗಾಗಿ ಮತ್ತೆ ರೊಟ್ಟಿನ ಮಾಡಿಬಿಟ್ಟೆ. ಅನಿವಾರ್ಯ, ಬೇರೆ ಏನೂ ಮಾಡೋಕೆ ಇದು ಇರಲಿಲ್ಲ. ಯಾಕಂದ್ರೆ ಮಾಡಿಟ್ಟಿದ್ನಲ್ಲ ಪಲ್ಯನ ಅಂಥೇಳಿ ಬಿಸಿ ಬಿಸಿ ರೊಟ್ಟಿ ಮಾಡಿದೆ. ಎರಡು ಹೊತ್ತಿಗೆ ಮಾಡಿಬಿಟ್ರೆ ಒಂದು ಸರಿ ಅಡುಗೆ ಮನೆ ನಿಂತ್ರೆ ಎರಡು ಹೊತ್ತಿಂದ ಅಡುಗೆ ಮಾಡ್ಕೊಂಬಿಡ್ಬೋದು ಅಂಥೇಳಿ ಅದನ್ನೇ ಮಾಡಿದೆ. ಯಜಮಾನ್ರು ಹಂಗೆ ಸೊಪ್ಪು ತೊಗೊಂಬಂದಿದ್ರು, ಮೆಂತ್ಯ ಬಾತ್ ಮಾಡಂತ ತಂದಿದ್ರು ಅವ್ರು. ಆ್ಯಕ್ಚುಲಿ ನಾನು ರೊಟ್ಟಿ ಪಲ್ಯ ಮಾಡಿದಾಗ ಸೈಡಿಗೆ ಸೊಪ್ಪು ಸಲಾಡ್ ಅಂತೇಳಿ ನಮ್ಮ ಕಡೆ ಕೊಡೋದು ಇದ್ದಾರೆ. ಸೊಪ್ಪು, ಮೆಂತ್ಯ ಸೊಪ್ಪು, ಹಕ್ಕರಿಕೆ ಸೊಪ್ಪು, ಆಮೇಲೆ ತರಕಾರಿ, ಸೌತೆಕಾಯಿ, ಗಜ್ಜರಿ, ಉಳ್ಳಾಗಡ್ಡಿ ಕೊಟ್ಟಿರ್ತಾರೆ. ಇದು ಮಾಮೂಲಿ ನಮ್ಮ ಊಟ, ನಮ್ಮ ಉತ್ತರ ಕರ್ನಾಟಕ ಸೈಡ್ ಊಟ ಇದು.
ಸೂಪರಾಗಿತ್ತು ರೀ ರೊಟ್ಟಿ ಪಲ್ಯ ಜೊತೆಗೆ ಒಂದು ಒಳ್ಳೆಯ ಮಧ್ಯಾಹ್ನದ ಊಟ, ಆರೋಗ್ಯಕರವಾಗಿರೋಂಥ ದಾಲ್ ತಡ್ಕ ಅಥವಾ ಮತ್ತು ಬಿಸಿ ಜೋಳದ ರೊಟ್ಟಿ ಮತ್ತು ಈ ಥರ ಸೊಪ್ಪು ಸೈಡೆಲ್ಲ.
ಚಪಾತಿ ಅಂತ ಹೇಳಿದ್ರಿ, ಚಪಾತಿ ಮಾಡಿಲ್ಲ, ರೊಟ್ಟಿ ಮಾಡಿದೆ.
ಹ್ಞೂ, ಎಷ್ಟು ದೂರ ಮಾಡಿಬಿಟ್ಟೆ ಅಲ್ಲ ರೊಟ್ಟಿನ.
ಹಾಗೆ ರೀ, ಅನ್ಕೊಂಡಂಗೆ ಏನೂ ಆಗಿರಲ್ಲ,
ಹ್ಞೂ, ಹೊಂದ್ಕೊಂಡಂಗೆ ಜೀವನ.
ಎಲ್ಲ ಬದ್ಲಿ ಬದ್ಲಿ ಆಗ್ತಾನೆ ಇರ್ತೈತೆ ನಮ್ದು ಅಡುಗೆ.
ಹ್ಞೂ, ಚಪಾತಿ ಹಿಟ್ಟು ಖಾಲಿ ಆಗೈತ್ರಿ, ಅದಕ್ಕೆ ರೊಟ್ಟಿ ಮಾಡ್ಯಾಡ್ರಿ, ನಾಟಕ ಮಾಡ್ತಾಳೆ.
ಚಪಾತಿ ಟೈಟ್ ಅಂತಾನೆ ಅನ್ಕೊಂಡ್ಬಿಟ್ಟೇನಿ ರೀ, ಒಂದು ಖಾಲಿ ನೆನಪೇ ಇಲ್ಲ ಹಂಗೆ.
ಹ್ಞೂ
ಹಾಗಾಗಿ ದಾಲು, ರೊಟ್ಟಿ, ಮೆಂತ್ಯ ಸೊಪ್ಪು, ಉಳ್ಳಾಗಡ್ಡಿ, ಕಳ್ಳಿ ಚಟ್ನಿ, ಮೊಸರು
ಹ್ಞೂ ಎಲ್ಲರೂ ಊಟ ಮಾಡಕತ್ತೀವಿ ರೀ, ನೀವು ಊಟ ಮಾಡಿ ಬರ್ರಿ.
ಊಟ. ಯಾರೋ ಒಂದು ಕೇಳಿದ್ರು ಮೊನ್ನೆ ಒಬ್ರು,
ಹೇಳಲ್ಲ.
ಬೇಯಿಸ್ತಾನ ಸೊಪ್ಪು ಹೆಂಗೆ ತಿಂತೀರಿ ಅಂತೇಳಿ.
ಹ್ಞೂ
ನಮ್ಮ ಕಡೆ ಮಾಮೂಲಿ ರೀ ಅದು, ಕಾಮನ್ ಊಟ ಅದು ನಮ್ದು.
ಹ್ಞೂ
ಬೇಯಿಸೇ ತಿನ್ಬೇಕಂತ ಇಲ್ಲ ನಾವು ಸೊಪ್ಪುಗಳನ್ನು.
ತಿನ್ನು. I love you ಮೆಂತ್ಯ ಪಲ್ಯ.
Thank you. ನುಂಗಿದೆ.
ಹ್ಞೂ
ಸಬ್ಬಸಿಗೆ ಸೊಪ್ಪು, ಮೂಲಂಗಿ ಸೊಪ್ಪು, ಮೆಂತ್ಯ ಸೊಪ್ಪು, ಹಲವು ಸೊಪ್ಪುಗಳನ್ನ ನಾವು ರೊಟ್ಟಿ ಒಳಗೆ ತಿಂತೀವಿ ರೀ. ಇವುಗಳನ್ನ ಕೊತ್ತಂಬರಿ ಸೊಪ್ಪು ತಿಂತೀವಿ ಹೊಲ್ದಾಗ, ಉಳ್ಳಾಗಡ್ಡಿ ಸೊಪ್ಪು ಮತ್ತು ಹೌದು ಪಾಲಕ್ ತಿನ್ನಲ್ರಿ, ಹಕ್ಕರ್ಕಿ ಸೊಪ್ಪು, ಸಬ್ಬಸಿಗೆ ಮೆಂತ್ಯ, ಹಕ್ಕರ್ಕಿ ಕೊತ್ತಂಬರಿ ತಿಂತೀವಿ ಬರೀ ಬರೀ ಅಲ್ಲ ಊಟದಾಗ ಬೇಯಿಸ್ತಾನ.
ಹ್ಞೂ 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 ಆತ್ರಿ.
ಅಲ್ರಿ ಹೇಳ್ರಿ ಕೇಳಿದ್ದು.
ಹಾಂ ನಿಜ, ಉಳ್ಳಾಗಡ್ಡಿ ಸೊಪ್ಪು ಜಾಸ್ತಿ. ನಾವು ಉಳ್ಳಾಗಡ್ಡಿ ಕಳಕ್ಕೆ ಹೋದಾಗ ಅಲ್ಲೇ ಕುತ್ಕೊಂಡು ಉಳ್ಳಾಗಡ್ಡಿ ಸೊಪ್ಪು ರೊಟ್ಟೆ ತಿಂತಾನೆ, ಮ್ಯಾಚ್ ಆಗುತ್ತಾ.
ಹ್ಞೂ ಹ್ಞೂ ಇವನೇ.
ಬೇಸ್ ಅಂದ್ರೆ ಕಿರಿಕ್ ಸಾಲಿ ಮತ್ತು ಪುಂಡಿ ಸೊಪ್ಪು ಬೇಸ್ ತಿಂತಾರೆ ಅವ.
ಹ್ಞೂ ಹ್ಞೂ ಮತ್ತು ನಮ್ಮ ಕಡೆ ಖಾನಾವಳಿಗೂ ಮಾಮೂಲಿ ರೀ, ಸಲಾಡ್ ಒಳಗೆ ಸೊಪ್ಪು ಕೊಟ್ಟ ಕೊಡ್ತಾರೆ, ಹಸಿ ಸೊಪ್ಪು.
ಹ್ಞೂ, ಮೂಲಂಗಿ ಜೊತೆ ಹೆರ್ಜಿ ಕೊಟ್ಟಿರ್ತಾರಲ್ಲ ಹೆಚ್ಚಿ ಕಟ್ ಮಾಡಿ.
ಹ್ಞೂ ಮೋಸ್ಟ್ಲಿ ಇವರು ಆ ಕಡೆ ದಕ್ಷಿಣ ಕನ್ನಡದವ್ರು ಇರ್ಬೇಕು ಅವರು ಕೇಳಿದ್ದು.
ದಕ್ಷಿಣ ಕನ್ನಡ ಮಂಗ್ಳೂರು ಸೈಡ್ ಈ ಕಡೆದವರು ಇಲ್ಲ ಬೆಂಗ್ಳೂರು ಸೈಡ್ದವರು ಅದಾಗಿರ್ಬೇಕು
ಹ್ಞೂ
ಕೇಳಿದವರು.
ಹ್ಞೂ
ಹಸಿವೈತಿ, ಊಟ ಮಾಡ ಬೇಗ.
ಉಳ್ಳಾಗಡ್ಡಿ ತವಾ ಅನ್ಸ್ತಾ ಹಾಕೊಂಡಾರ ನೋಡ್ರಿ ಹೆಚ್ಚಿನಂಗೆ ಹಸಿದ.
ಹ್ಞೂ, ತಿನ್ಬೇಡ, ಹೆಣ್ಮಕ್ಳು ತಿನ್ಬಾರ್ದು ಉಳ್ಳಾಗಡ್ಡಿ.
ಹ್ಞೂ ಸರಿ ಬಿಡು, ನೀವರ ತಿಂದು ದೊಡ್ಡರ.
ಹ್ಞೂ ಹ್ಞೂ.
ಹಾಯ್ ಸ್ನೇಹಿತರೆ, welcome to our channel. ಇದು ನೆಕ್ಸ್ಟ್ ಡೇ ಲಾಗು, 2 ದಿನದ ಲಾಗ್ ಆಗಿರ್ತೈತಿ ಇದು. ಅದು ಅಷ್ಟೇ ಆಗಿತ್ತು, ಸಣ್ಣ ಕ್ಲಿಪ್ಪಿಂಗ್ ಆಯಿತು, ಸಣ್ಣ ವಿಡಿಯೋ ಆಗಿತ್ತು. ಹಾಗಾಗಿ ನೆಕ್ಸ್ಟ್ ಡೇ ಲಾಗ್ ಕೂಡ ಇದ್ರಾಗ ಆ್ಯಡ್ ಮಾಡ್ಕೊಂಡು ಅಲ್ಲಿಗೆ ಮುಗಿಸಿ ಆ ದಿನದ ಲಾಗ್ನ. ಇದು ಮಾರನೇ ದಿನದ ಲಾಗು ಏನೆಲ್ಲ ಐತಿ ಬರೀ ನೋಡೋಣ ಅಂತ. ಬೆಳಿಗ್ಗೆ ಎದ್ದು ಟೈಮ್ ಯಾಕಂದ್ರೆ ಥಂಡಿ ಸಲುವಾಗಿ ಬೇಗ ಹೊರಗಡೆದ್ದು ಕೆಲಸ ಕಡಿಮೆ ಇದೆ ಎಲ್ಲ ಮಾಡಿರೋದು ನಾನು. ಜಸ್ಟ್ ಕಸದ ನೀರು ಹೊಡೆದು ಹೋಗಿರ್ತೀನಿ ಅಷ್ಟೇ. ನೋಡ್ತಿರ್ಬೋದು ಅಲ್ಲೇ ಬಿಸಿಲು ಬೀಳಾಕತ್ತೈತಿ, 7 ಗಂಟೆ ಹಿಂಗಾಗಿತ್ತು. ಈಗ ಒಂದು ಪುಟ್ಟ ರಂಗೋಲಿ ಹಾಕ್ಕೊಂಡು ಹೊರಗಡೆ ಪೂರ್ತಿ ಕ್ಲೀನ್ ಮಾಡಿದರೆ ಆಮೇಲೆ ಅದೊಂದು ಒಣಗಬೇಕಲ್ಲ, ಹಂಗಾಗಿ ಒಣಗಿಂದ ಹಾಕಿದ್ರೆ ಆಯ್ತು ಅಂತೇಳಿ ಬಿಟ್ಟಿರ್ತೀನಿ. ರಂಗೋಲಿನ ಹಾಕ್ಕೊಂಡು ಈಗ ಒಳಗೆ ಬಂದು ನೋಡಿರಿ, ಈಗ ನಾವು ನಾಷ್ಟ ರೆಡಿ ಮಾಡಾಕತ್ತೀವಿ. ನಾಷ್ಟನೂ ಆಯಿತು, ಡಬ್ಬಿಗೆ ಆಯಿತು, ಎರಡೂ ಸೇರಿ ಒಂದೇ ಅಡುಗೆ ಮಾಡಾಕತ್ತೀನಿ ಇವತ್ತು.
ಸ್ನೇಹಿತರೆ, ಬರೀ ಈಗ ಲಂಚ್ ಬಾಕ್ಸ್ಗೆ ಮತ್ತು ನಾಷ್ಟಕ್ಕೆ ಎರಡಕ್ಕೂ ರೆಡಿ ಮಾಡತ್ತೀನಿ. ಜೋಳದ ಹಿಟ್ಟು ಇವತ್ತು ತಾಲಿಪಟ್ಟು ಮಾಡತ್ತೀನಿ ರೀ. ತಿನ್ನೋಕ್ಕೂ ಆಯಿತು, ಡಬ್ಬಿಗೂ ಆಯ್ತು ಅಂತೇಳಿ. ಸುಮ್ಮನೆ ಬರೀ ಅನ್ನ ಅನ್ನ ಕೊಡೋದೇನು ಅಂತೇಳಿ ರೊಟ್ಟಿ ಕೊಟ್ಟರೆ ತಿನ್ನೋದಿಲ್ಲ ರೀ ಇವರು. ಹಾಗಾಗಿ ಈ ಥರ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂದು ಬರ್ತಾರೆ. ಜೋಳದ ರೊಟ್ಟಿ ಹಿಟ್ಟು ಸಾಣಿಸ್ಕೊಂಡೀನಿ, ಉಪ್ಪು ಹಾಕೀನಿ ರೀ. ಈಗ ಇದಕ್ಕೆ ಇವು ಬೀನ್ಸ್ ಒಂದು ತುರ್ದೀನಿ, ಹಾಗೆ ಇರಲಿ ಅಂತೇಳಿ. ಸೌತೆಕಾಯಿ ಇರಲಿಲ್ಲ ರೀ, ಹಾಗಾಗಿ ಹಸಿರಾಗಿ ಕಾಣಲಿ ಅಂತ ಬೀನ್ಸ್ ತುರ್ದೀನಿ. ಇದು ಶುಂಠಿ ರೀ, ಶುಂಠಿ ತುರ್ದು ಹಾಕೀನಿ, ಗಜ್ಜರಿ, ಉಳ್ಳಾಗಡ್ಡಿ ಇದಿಷ್ಟು ಹಾಕಿ ತರಕಾರಿ. ಇನ್ನೂ ಸೊಪ್ಪಿದ್ರೆ ಇನ್ನೂ ಭಾರಿ ಆಗತ್ತೆ ರೀ. ಸೊಪ್ಪಿಲ್ಲ, ಅಟ್ಲೀಸ್ಟ್ ತರಕಾರಿ ಹಾಕಿದ್ರೆ ಕೊಡೋಣ ಅಂತೇಳಿ ಮಾಡಿದ್ದು. ಈಗ ಇಲ್ಲಿ ನಾವು ಶುಂಠಿ ಬೆಳ್ಳುಳ್ಳಿ, ಅಲ್ಲ ಶುಂಠಿ ತುರ್ದು ಹಾಕಿನ ಬಿಡ್ರಿ, ಜೀರಿಗೆ ಬೆಳ್ಳುಳ್ಳಿ ಹಸಿರು ಮೆಣಸಿನ್ಕಾಯಿ ಇದನ್ನು ಹಾಕ್ಕೊಳಕತ್ತೀನಿ. ಪೇಸ್ಟ್ ಮಾಡೀನಿ. ಜಾಸ್ತಿ ಖಾರ ಹಾಕಿದ್ರೆ ಇವ್ರು ತಿನ್ನೋದಿಲ್ಲ. ಆಮೇಲೆ ಅವು ಬೀನ್ಸ್ ಕನ್ಫ್ಯೂಸ್ ಆಗ್ಬಿಡ್ತೈತಿ, ಯಾವ್ದು ಖಾರ ಯಾವ್ದು ಹಸಿಮೆಣ್ಸಿನ್ಕಾಯಿ ಅಂತೇಳಿ ಅವ್ರಿಗೆ. ಹಾಗಾಗಿ ಒಂದ ಅಂದ್ರೆ ಒಂದ ಹಾಕೀನಿ. ಸ್ವಲ್ಪ ಅರಶಿನ, ಇದಕ್ಕೆ ಒಂದು ಸ್ವಲ್ಪ ಗೋಧಿ ಹಿಟ್ಟಿದ್ರೆ ಗೋಧಿ ಹಿಟ್ಟು ಸೇರಿಸ್ಬೋದು ಒಂಚೂರು, ಇಲ್ಲಾಂದ್ರೆ ಮೈದಾ ಹಿಟ್ಟಿದ್ರೆ ಒಂಚೂರು ಹಾಕ್ಕೋಬೋದು, ಇಲ್ಲ ಉಂಡೆ ರವೆ ಯಾವ್ದಾರು ಹಾಕ್ಕೊಂಡ್ರೆ ನಡಿತೈತಿ. ನಾವು ಒಂದೊಂದು ಸರಿ ಬರೀ ಜೋಳದ ಹಿಟ್ಟಿನ್ಯಾಗ ಅಷ್ಟೇ ಮಾಡ್ತೀನಿ. ಈಗ ಒಂಚೂರು ಮೈದಾ ಹಿಟ್ಟು ಹಾಕ್ಕೋತೀನಿ, ಸಾಕು. ಬೆಳಿಗ್ಗೆ ಕಸ ಹುಡುಗುವಾಗ ಈಗ ನೋಡಿರಿ ಅಷ್ಟನ್ನು ಹಿಂಗೆ ರೆಡಿ ಮಾಡ್ಕೊಂಬಿಟ್ಟೀನಿ. ಕೈ ತೊಗೊಂಬಂದು ತಟ್ಟಿ ತಟ್ಟಿ ಬೇಯಿಸೋದಷ್ಟೇ ಕೆಲಸ ನಮ್ಮದು. ಇದನ್ನು ಎತ್ತಿಟ್ಟು ಬಿಡು, ಅಡುಗೆ ಮನೆಯ ಜಾಗ ಖಾಲಿ ಮಾಡ್ಕೋಬೇಕು, ಇಲ್ಲಾಂದ್ರೆ ಮಾಡೋಕೆ ಕಷ್ಟ ಇಲ್ಲ ಅಡುಗೆ ಮಾಡೋಕೆ. ಚಹಾ ಮಾಡ್ಕೋಬೇಕಂತ ಗ್ಲಾಸ್ ಎತ್ತಿಟ್ಟೀನಿ, ಇನ್ನು ಚಹಾ.
ಪಪ್ಪ ಚೀಸ್ ಅಂತ. 8:15.
ಹೌದಾ?
ಮಮ್ಮಿ.
ಓಪ, ಈಗ ಸ್ವಲ್ಪ ಚಹಾ ಮಾಡತ್ತೆ.
ಪಪ್ಪದ ಚೀಸ್ ತಗೊಂಡ್ ಬರೋಣ.
ಹಾಂ, ಹೇಳ್ತೇನೆ. ಸಂಜೆಗೆ ಎಲ್ಲ ತರಕಾರಿ ಐತ್ಯಾ, ಸ್ಯಾಂಡ್ವಿಚ್ ಮಾಡ್ಕೊಡ್ತೀನಿ, ಚೀಸ್ ತರ್ಸಿ. ಅದು ಹಾಲು ಕಾಶಿ ಇಟ್ಟಿದ್ರಿ. ಆಮೇಲೆ ಇದಕ್ಕೆ ಶುಂಠಿ ತುರ್ಕೊಂಡಿದ್ದು ಒಂಚೂರು ಉಳ್ದಿತ್ತು, ಆ ಶುಂಠಿ ಹಾಕಿನ, ಹಸಿ ಶುಂಠಿನ ಹಾಕಿ ಸ್ವಲ್ಪ ಟೀ ಗಿಟ್ಟಿನ ಬೆಲ್ಲ ಚಾಕ್.
ಮಮ್ಮಿ, ವಾಶ್ ಮಾಡಲ್ಲ.
ಏ ಮಾಡ್ತೀನಿ, ಬೆಲ್ಲ ಹಾಕಿ ಬರ್ತೀನಿ ನಡಿ ಚಾಕ್. ಇದು ಸ್ವಲ್ಪ ಸ್ವಲ್ಪ ಚಹಾ ಅಲ್ರಿ, ಸೈಡ್ ಹೊತ್ತಿ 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 ನನಗೆ ಕೆಲಸನ ಹಚ್ಚುತ್ತದ ಭಾಳ ಕ್ಲೀನ್ ಮಾಡೋದ್ರದ್ದು.
ಅಲ್ಲಿ ಅಣ್ಣಗೆ ಕೊಡ್ತಾನೆ ಮನು, ಟವೆಲ್ ಕೊಡು ಅವನ್ಗೆ. ತನುಗ ಜಳಕ ಮಾಡಿಸಿ ಬಂದ್ರಿ. ಚಾ ಕುದಿಯಕ್ಕೆ ಇಟ್ಟೋಗಿದ್ದೆ. ನಮ್ಮ ಮನು ಬಂದು ಆಶಾನ ಕುದ್ಬಿಟ್ಟೈತೆಲ್ಲ. ಟೈಮ್ ಎಷ್ಟೈತೆ ಗೊತ್ತ್ರಿ? 8:30 ಐತಿ. ಎಷ್ಟು ಇರ್ಬೇಕು ನನಗೇನೋ ಅವ್ರಿಗೆ ತಿನ್ನಕ್ಕೆ ಡಬ್ಬಿಗೆ ಮಾಡೋದೈತೆ. ಅದನ್ನು ಚಹಾ ಕುಡ್ದ ಮಾಡ್ಬೇಕು. ಹಠ ಅಂದ್ರೆ ಹಠ ಚಹಾ ಕುಡಿಯೋದು. ಏ ಚಲ್ ಬೇಡ ಶಿ ನಂಗೆ ಸ್ಟವ್ ಗ್ಯಾಸ್ ಸ್ಟವ್ ಮೇಲೆ ಎಲ್ಲ ಸಿಟ್ಟು ಬರ್ತೈತಿ. ನಮ್ಮ ಭಾಷೆ ಅದು ರೀ. ಭಾಷೆ ಬಿಡೋಣ. ಚಹಾ ಸೂಪರ್ ಚಹಾ. ಬೇಯಲಿ ಒಂಚೂರು ಹೋಲ್ ಹೋಲ್ ಮಾಡೋಣ ನಡು. ಘಮ ಘಮ ಅಂತೈತ್ರಿ, ಘಮ ಸೂಪರ್ ಐತಿ ಟೇಸ್ಟ್.
ಮಮ್ಮಿ, ನಾನು ಚಪ್ಪಲ್ ಹಸಿ ಹಾಕಿ ಬೆಲ್ಟಿನ ಚಪ್ಪಲ್ ಹಾಕೊಂಡು ಹೋಗ್ತೀನಿ.
ಹಾಂ, ಹೋಗಿ ಹೋಗಿ, ಯಾರು ಹಾಕೊಂಡು ಹೋಗಿ. ನಮ್ಮ ಮನ್ವಿ ತಿಂದು ಬಾಕ್ಸ್ ರೆಡಿ ಆಯ್ತು ರೀ. 2 ತಾಲಿಪಟ್ಟು ಇದ್ರಾಗ ಮೊಸರು ಚಟ್ನಿ ಮಿಕ್ಸ್ ಮಾಡಿ ಆ ಡಬ್ಬಿಯಾಗ ಹಾಕಿ ಡಬ್ಬಿ ಒಳಗೆ ಡಬ್ಬಿ ಹಾಕಿಬಿಟ್ಟೇನಿ ರೀ. ಅದು ಸಪ್ರೇಟ್ ಇಟ್ಟರೆ ಚೆಲ್ಕೊಂಡು ಹೋಗ್ತಾನ ಅವನು, ಹೆಂಗೆ ಹೆಂಗಾರ ಮಾಡ್ಕೊಂಡು. ಈ ಥರ ಇಟ್ಬಿಟ್ರೆ ಸೇಫ್ ಆಗಿರ್ತೈತಿ, ಎಲ್ಲೂ ಚೆಲ್ಲೋದಿಲ್ಲ. ನಮ್ಮ ಕೂಸಿಗೆ ರೋಲ್ ಮಾಡಿಟ್ಟೇನಿ ರೀ. ಅದ್ರೊಳಗೆ ಒಣ ಚಟ್ನಿ ಪುಡಿ ಅಷ್ಟು ಹಾಕೀನಿ. ಅವನು ಮೊಸರು ಬೇಡ ಅಂದ, ನೆಗಡಿ ಐತೆ ಅಂತೇಳಿ. ನೋಡ್ರಪ್ಪ, ಆಯ್ತು ನೋಡಿ ನಿಮ್ಮ ಡಬ್ಬಿ ರೆಡಿ. ನೋಡ್ರಿ, ಇಬ್ಬರನ್ನು ರೆಡಿ ಆಗ್ಯಾರ ಸ್ಕೂಲ್ಗೆ. ಬ್ಯಾಗೆಲ್ಲ ಹೊರಗೆ ಇಟ್ಕೊಂಡು ನಿಂತಾರ. ಇಲ್ಲಿ ತೋರ್ಸ, ಈಗಲೇ ತೋರ್ಸ.
ಇದನ್ನ ಎಲ್ಲ
ಏನದು?
ರೋಲಿಂಗ್.
ಟೋಯಿಂಗ ಈಗ್ಲೋ ಈಗ್ಲೋ.
ಅಲ್ಲಿ ಕೊಬ್ಬರಿ ಐತಿ. ಕೊಬ್ಬರಿ ಅಲ್ಲ, ಕೊಬ್ಬರಿ ಚಿಪ್.
ಕೊಬ್ಬರಿ ಅಲ್ಲೇ ಅದು, ಕೊಬ್ಬರಿ ಚಿಪ್ಪು, ಶೆಲ್, ಕೊಕೊನಟ್ ಶೆಲ್. ಚಂದಾಗೈತೆ ರೀ. ನಾನು ಮಾಡಿ ನಂಗೆ ಖುಷಿ ಆಕೈತೆ ನಂಗೆ. ಆದ್ರೆ ನಾ ಮಾಡಿ ಅನ್ನಕ್ಕೂ ನಮ್ಮ ಮನ್ವಿ ತಂದು ಭಾಳ ಇದು ಎಫರ್ಟ್ ಐತೆ ಅದ್ರೊಳಗೆ, ಭಾಳ ಕೆಲಸ ಮಾಡೈತೆ ಹುಡುಗ ಕುಂತು.
ಮಮ್ಮಿ, ಇಲ್ಲಿ ಅದನ್ನ ನಾ ಲಿಕ್ವಿಡ್ ಮಾಡಿನ, ಗಮ್ ಲಿಕ್ವಿಡ್.
ಎಲ್ಲ ತಲೆ ಓಡಿಸಿ.
ಆಮೇಲೆ ಇದು ತಂದಿನಿ ಪೇಂಟ್.
ಹುಷಾರಾಗಿರು, ತೊಗೊಂಡೋಗ ವ್ಯಾನ್ಯಾಗ. ನೇಮ್ ಹಾಕ್ಯವ್ರಿ ಬಾಜು, ಪ್ರಾಜೆಕ್ಟ್ ಅಂತದು ಮನ್ವಿ.
ಸ್ನೇಹಿತರೆ, ಈಗ ನೋಡಿರಿ ಮಧ್ಯಾಹ್ನ ಯಾವುದೇ ಲಾಗ್ನ ಮತ್ತೆ ಕಂಟಿನ್ಯೂ ಮಾಡಲಿಲ್ಲ, ಯಾಕಂದ್ರೆ ಬೇರೆ ಬೇರೆ ಕೆಲಸ ಬಂದವು. ಬೆಳಿಗ್ಗೆ ನಾನು ತಾಲಿಪಟ್ಟು ಮಾಡಿದ್ನಲ್ಲ, ಅದು ಆದಮೇಲೆ ಯಜಮಾನ್ರು ನಾಷ್ಟಕ್ಕೆ ಬಂದಿದ್ರು ಮನೆಗೆ. ಬರುವಾಗ ಸಬ್ಬಸಿಗೆ ಸೊಪ್ಪು ಅದೆಲ್ಲ ಫ್ರೆಶ್ ಆಗಿರೋಂಥ ಸೊಪ್ಪು ತೊಗೊಂಬಂದಿದ್ರು. ಹಂಗಾಗಿ ಬೆಳಿಗ್ಗೆ ಸೊಪ್ಪಿಲ್ದನ ಮಾಡಿದ್ದೀನಿ, ಬರೀ ತರಕಾರಿ ಹಾಕಿ. ಸರಿ ಸೊಪ್ಪು ಐತಿ ಮಾಡಿಬಿಡು ಮಧ್ಯಾಹ್ನಕ್ಕೆ ಅದನ್ನ ಅಂತಂದರು. ಹಾಗಾಗಿ ಮಧ್ಯಾಹ್ನ ಊಟಕ್ಕೂ ಕೂಡ ಮತ್ತೆ ಹೊಸದಾಗಿ ಮಧ್ಯಾಹ್ನ ಊಟಕ್ಕೂ ಅದೇ ತಾಲಿಪಟ್ಟನ್ನ ಮಾಡ್ತೇವೆ. ಸೂಪರಾಗಿತ್ತು. ಸೊಪ್ಪು ಹಾಕಿದ್ರೆ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ರುಚಿ ಭಾಳ ಅಂದ್ರೆ ಭಾಳ ಆಕೈತಿ. ಆಮೇಲೆ ಮಿದು ಆಕ್ಕವ್ರಿ. ಈಗ ಬರೀ ಎಷ್ಟೇ ತರಕಾರಿ ಹಾಕಿ ಮಾಡ್ತೀವಿ ನಾವು ಅಂದ್ರೆ ಅಷ್ಟು ಮಿದುವಾಗಲ್ಲ ತಾಲಿಪಟ್ಟು. ಸೊಪ್ಪು ಹಾಕಿದ್ರನ ಅದು ನಿಜವಾಗಿ ಒರ್ಜಿನಲ್ ರುಚಿ ಗೊತ್ತಾಗೋದು. ಸಖತ್ತಾಗಿತ್ತು. ತನ್ಮಯ್ ಇವತ್ತು ಸ್ಕೂಲಿಂದ ಬಂದು ಹೋಮ್ವರ್ಕ್ ಮಾಡ್ಕೋತ ಮಲ್ಕೊಂಡ ಬಿಟ್ಟಿದ್ದ ಆಗಲೇ. ಹಾಗಾಗಿ ಅವ್ನಿಗೆ ಆಮೇಲೆ ಎದ್ಮೇಲೆ ಊಟ ಮಾಡಿಸಿದ್ರೆ ಆಯ್ತು ಅಂದ್ಕೊಂಡು ಬಿಸಿ ಬಿಸಿ ತಾಲಿಪಟ್ಟು ಹಾಕ್ಕೊಟ್ಟಂಗೆಲ್ಲ ಬಂದು ಯಜಮಾನ್ರು ನಾನು ಒಟ್ಟಿಗೆ ಊಟ ಮಾಡಿದ್ವಿ. ಅವನಿಗೆ ಆಮೇಲೆ ಬೆಳಿಗ್ಗೆ ಅದನ್ನ ತಿಂದು ಹೋಗಿದ್ನಲ್ಲ, ಮಧ್ಯಾಹ್ನ ಅದೇ ತಿಂದು ಬಂದಿದ್ದ. ನಂಗೆ ಅದು ಬ್ಯಾಡ ಅಂತ ಹಠನ ಮಾಡ್ಕೊಂಡು ಮಲ್ಕೊಂಡಿದ್ದ ಅವನು. ಹಾಗಾಗಿ ಅವ್ನಿಗೆ ತರಕಾರಿ ಎಲ್ಲ ಇತ್ತು, ಪಲಾವ್ ಮಾಡಿದ್ರಿ ನಾನು. ಅಂದರೆ 4 ಗಂಟೆ ಸುಮಾರು ಹಿಂಗೆ ಪಲಾವ್ ಮಾಡಿದೆ. ಮನು 4:30 4:45 5 ಗಂಟೆಗೆ ಬರ್ತಾನೆ ಅವನು. ಅವನು ಮತ್ತು ತನ್ಮಯ್ ಇಬ್ಬರೂ ತನು ಅವಾಗ ಮಲ್ಕೊಂಡು ಎದ್ದ. ಇಬ್ರಿಗೂ ಸಂಜೆ ಊಟ ಮಾಡಿಸಿದೆ ಇವತ್ತು ನಾನು, ಮಧ್ಯಾಹ್ನ ಊಟ ಮಾಡಲಿಲ್ಲ ಆತನು. ಹಾಗಾಗಿ ಬಿಸಿ ಬಿಸಿ ಪಲಾವ್ ಮಾಡಿಟ್ಟಿದ್ದೆ, ಅದನ್ನ ಸಂಜೆ ಊಟ ಮಾಡಿಸಿ ಮತ್ತು ರಾತ್ರಿಗೆ ಕೂಡ ಪಲಾವ್ ಇತ್ತು, ಹಂಗೆ ಇದು ತಾಲಿಪಟ್ಟು ಕೂಡ ಭಾಳ ಉಳಿದಿತ್ತು, ಅದನ್ನು ರಾತ್ರಿ ಊಟ ಮಾಡಿದ್ವಿ. ಇದು ಮತ್ತು ರಾತ್ರಿ ಕ್ಲಿಪ್ ರೀ ಕಂಟಿನ್ಯೂಷನ್.
ಸ್ನೇಹಿತರೆ, ಇದು ನೋಡ್ರಿ ಟೈಮು ರಾತ್ರಿ 10:15. ಊಟ ಎಲ್ಲ ಮಾಡಿ ಊಟದ ತಾಟ್ನ್ಯಾಗ ಎಲ್ಲರ ಕೈ ತೊಗೊಂಡಿವಲ್ರಿ. ಅಲ್ಲೇ ಇವತ್ತು ಫಸ್ಟ್ ಟೈಮ್ ಯಜಮಾನ್ರು ಕಬ್ಬು ತೊಗೊಂಬಂದಿದ್ರು ಒಂದು ಗಣ್ಕಿ. ಈ ವರ್ಷದ ಮೊದಲೇ ಕಬ್ಬು ಸಬೇಕತ್ಯಾರ. ಖುಷಿನೋ ಖುಷಿ.
ಮಮ್ಮಿ,
ಓ.
ತೋರಿ ಸರ್.
ಅಲ್ಲಿ ತಟ್ವಿ ಹೊಟ್ಟಿರ್ತಾವಲ್ಲ, ಅಲ್ಲಿ ತಗೊಂಡೆ ಅಂತ.
ಹ್ಞೂ, ನಮ್ಮ ಅಂಗಡಿ ಮುಂದೆ ಜಗ್ಗರಿ ಲೋಡ್ ಲೋಡ್ ಮಾಡ್ಕೊಂಡು ಟ್ರ್ಯಾಕ್ಟರ್ ಹೋಗಿರ್ತಾವೆ ಕಬ್ಬಿನ ಲೋಡ್ ತೊಗೊಂಡು. ಒಂದಷ್ಟು ಮಂದಿಗೆ ಬುದ್ಧಿ ಇರಲ್ಲ ರೀ, ಜೀವನ ನೋಡೋದಿಲ್ಲ, ಹಂಗೆ ಎಳ್ಕೊಂಡು ಅದು ಗುಂಟನ ಓಡಿ ಹೋಗಿರ್ತಾರೆ. ನಮ್ಮ ಯಜಮಾನ್ರು ಅಂಥ ರಿಸ್ಕ್ ಎಲ್ಲ ತೊಗೊಳಲ್ಲ, ಯಾರಾದ್ರೂ ತೊಗೊಂಡಿದ್ದು ಬಂದು ಕೊಡ್ತಾರಲ್ಲ, ತೋರ ಬಟ್ಟವ ಈ ಮಕ್ಕಳದು ಅಂದ್ರೆ ತೊಗೊಂಬಂದಿರ್ತಾರೆ. ಯಾಕ್ರಿ?
ನಮ್ಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ, ಮುರಿಯಕ್ಕೆ ಹೋಗಂಗಿಲ್ಲ.
ಹ್ಞೂ.
ಎಷ್ಟು ಮಂದಿ ತೊಗೊಂಡೋಗಿರ್ತಾರೆ, ಇಸ್ಕೊಂಡೆ ನಾನು. ಅದು ಈಗಿನ ಸಂಬಂಧ ಇಷ್ಟು ತಿಂದ ನನಗೆ ಗೊತ್ತಿರಲಿಲ್ಲ.
ಅಯ್ಯೋ, ಅದು ಯಾವಾಗಲೂ
ಹೋದ ವರ್ಷಕ್ಕಿಂತ ಈ ವರ್ಷ ಇದೆ ಮತ್ತೆ ಇಂಪ್ರೂವ್ಮೆಂಟ್ ಆಗ ತಿನ್ನಾಕ.
ಇಂಪ್ರೂವ್ ಆಗ್ಯಾನ.
ನಾ ಚಲೋ ನಂಬರ್ ನಾಲ್ಕಂತ ಜಡ ಇದು ಭಾಳ ಬಲ್ತೈತಿ, ಭಾಳ ಬಡ್ಡಾಗಿಂದ
ನಾಲ್ಕು ನಾನು ಸಾಕು ನಾಲ್ಕು.
ಏ, ಇದು ಮುಗಿಸಿ ಇವತ್ತು ಸಾಕು, ನಾಳೆ ತಂದ್ರೆ ಮತ್ತೆ ಬೇರೆ ರಗಡ್ ಬರ್ತಾವೆ.
ಮುಗಿಸ್ಬಿಡೋದು, ನಾ ಬೇರೆ ತರ್ತಾನೆ. ಅದಕ್ಕೆ ಸುಲ್ ಸುಲ್ ಕೊಡಾತ್ತಾರೆ ಅವ್ರು. ಹಸರ ಬರಾರ ಬರಾರ ಅಲ್ಲಿ ಇದಕ್ಕೆಲ್ಲ. ಇವನು ಆ ಪುಟ್ಟ ಬಾಯಿಗೆ ಪುಟ್ಟ ಹಲ್ಲಿಗೆ ಬರವಲ್ದ್ರಾಗಿತ್ತು. ಮೇಲಿದ ಒಂದು ಇಟ್ಟಿಟ ಎಳೆ ಎಳೆ ಬಿಚ್ಕೊಂಡು ಬಿಚ್ಕೊಂಡು ತಿನ್ನಾಕತ್ತಿದ್ದ. ಕಷ್ಟಪಟ್ಟು ಅದು ನೋಡ್ದನ ಬಂದರು ಸುಕ್ ಕೊಡ್ತೀನಿ ಬಾ ಅಂತೇಳಿ. ಇಲ್ಲಾಂದ್ರೆ ಹೋಗಿ ಇಷ್ಟೊತ್ತಿನ ಹಾಸಿಗೆ ಮಕ್ಕೊಂಡು ಅಲ್ಲೇ ಗುರ್ರ ಗುರ್ರ ಚಲೋ ಹಾಕಿದ್ವೇನೋ.
ತೋರಿ ಸರ್.
ಅಲ್ಲಿ ಕೆಂಪಿ.
ದುಲಿ ದುಲಿ ನಾ ಕಬ್ಬನ ಭಾಳ ಇಷ್ಟ ವಿಂಟರ್ ಸೀಸನ್.
ನಿಜಕ್ಕೆ ಭಾಳ ಸಿಹಿ ಐತ್ರಿ, ಬಲ್ತೈತಲ್ಲ, ಹೆವಿ ಐತಿ.
ಹ್ಞೂ, ನೋಡಕ್ಕೆ ಹಂಗೆ ಒಂಥರ ಐತೆ ಅಂತ.
ಸರಿ ಇಲ್ಲ ಬಿಡು ಅನ್ನಂಗೆ ಐತಿ, ಅದ್ರ ಒಳಗಿನ ರುಚಿ ಭಾರಿ ಐತಿ.
ಹ್ಞೂ,
ಹಲ್ಲು ಗಟ್ಟಕ್ಕರಿ, ಕಬ್ಬು ತಿನ್ನಬೇಕು.
ಊಟ ಮಾಡಿ ಕಬ್ಬು ತಿನ್ಬೇಕಂತ, ಹಸ್ದಾಗ ತಿನ್ಬೇಕಂತ ಶಾಸ್ತ್ರ.
ಹ್ಞೂ ಹ್ಞೂ ಅದು ಕಬ್ಬು ಹಿಂಗತೆ ಹಲ್ಲಿಲ್ಲೇ ಬಿಚ್ಚಿಕೊಂಡು ಸುಲ್ಕೊಂಡು ತಿನ್ನೋದ್ರಿಂದ ಹಲ್ಲು ಗಟ್ಟಕ್ಕವು.
ಮಸಾಲೆ ಗಾಡಿ ಅಂತಾರೆ. ಹ್ಞೂ.
ಮಮ್ಮಿ, ತಬ್ಬು ಮುಗಿಯಕ ದಟ್ಟಿ ಇರ್ತಾವಿಲ್ಲ ಅಂದ ಹಲ್ಲ ನೋಡಿ ಊಟನಾಗ ನೋಡಿ ಅಂತ.
ಹ್ಞೂ. ಹ್ಞೂ. ಹೌದನ? ಹ್ಞೂ.
ಹ್ಞೂ.
ಹಾಗೆ ಸ್ನೇಹಿತರೆ, ಯಜಮಾನ್ರು ಅಂಗಡಿಯಿಂದ ಅಂಗಡಿ ಬಂದ್ ಮಾಡಿಕೊಂಡು ಮನೆಗೆ ಬರೋಕೆ ಮುಂಚೆ WINE Shop ಗೆ ಹೋಗಿದ್ರಂತ. ನನಗೆ ಹಂಗೆ ತಮಾಷೆ ಮಾಡೋಕೆ ವಿಡಿಯೋ ಕಾಲ್ ಮಾಡಿದ್ರು, ನೋಡಲ್ಲಿ ನಾನು ಏನು ಮಾಡಾಕತ್ತೀನಿ ಅಂತೇಳಿ. ನಂಗೆ ಸಿಟ್ಟು ಬಂದಿತ್ತು ಇದು ನೋಡಿ. ಆಮೇಲೆ ಕೇಳಿದೆ, ಅಲ್ಲೇನು ಮೊಬೈಲಾಗ ಜಗಳದ, ಫೋನಾಗ ಏನು ಜಗಳ ಮಾಡೋದು ಅಂತೇಳಿ ಸುಮ್ಮನೆ ಆಗಿದ್ದೆ. ಮನೆಗೆ ಬಂದರು. ಬಂದ ಮೇಲೆ ವಿಚಾರಿಸಿದೆ ಏನು ಅಂತೇಳಿ. ಅಲ್ಲಿ ಒಂದಷ್ಟು ಅಲ್ರಿ, ಆ್ಯಕ್ಚುಲಿ ಒಬ್ಬರು ನಾನು ಯಾವಾಗಲೂ ಹಿಂದೆ ಹಳೆ ಲಾಗ್ನಾಗ ಒಬ್ರಿಗೆ ಒಂದು ವಿಡಿಯೋದಾಗ ತೋರಿಸಿದ್ದೆ ನಾನು ನಿಮಗೆ. ಭಾಳ ವರ್ಷದಿಂದನೂ ಅಲ್ಲೇ ಇರ್ತಾರೆ ಒಬ್ಬರು, ವಯಸ್ಸಾಗೈತಿ ಪೂರ್ತಿ, ಯಾರೂ ಇಲ್ಲ ಅವ್ರಿಗೆ. ಇಂದಲ್ಲ ನಾಳೆ ಅನ್ನೋ ಥರ ಜೀವ ಅದು. ಅವ್ರಿಗೆ ಊಟ ಆಯಿತು, ಆಮೇಲೆ ಏನಾಯ್ತು ಒಂದು ಕಟಿಂಗಿಂದ ಹಿಡಿದು ಒಂದು ಊಟ, ನಾಷ್ಟ ಪ್ರತಿಯೊಂದನ್ನು ಯಾರಾದರೂ ಬೇರೆ ಯಾರಾದರೂ ಕೊಡಿಸ್ತಿರ್ತಾರೆ, ತಿಳಿದವರು ಅವ್ರಿಗೆ ಕರುಣೆ ಬಂದು ಕೊಡಿಸ್ತಿರ್ತಾರೆ. ಇವರು ಯಾವಾಗಲೂ ನಾಷ್ಟ ಇಂಥದ್ದೆಲ್ಲ ಕೊಡ್ಸಿರ್ತಾರೆ. ಆದ್ರೆ ಅವತ್ತು ಬಂದು ರೊಕ್ಕ ಕೇಳಿದ್ರಂತ ಇದಕ್ಕಂತೇಳಿ ಹೋಗಿ ತೊಗೊಂಬರಕ್ಕೂ ಆಗೋದಿಲ್ಲ. ಅಲ್ಲೇ ಭಾಳ ಇದಾಗ್ಯಾರ, ಏಜ್ ಆಯ್ತಂದ್ರೆ ಎಲ್ಲ ಮುಗ್ದಿರ್ತೈತಲ್ಲ ಆ ಥರ. ಹಂಗಿದ್ದವ್ರಿಗೋಸ್ಕರ ಇವತ್ತು ಬಂದು ಹೋಗಿದ್ದೆ ನಾನು, ತಂದು ಕೊಟ್ಟೆ. ಭಾಳ ದಿನದಿಂದ ಬಂದು ಇದು ಕೇಳಕತ್ತಿದ್ರು ಅಂತೇಳಿ ಅಂತಂದು ಹೋಗಿದ್ದೆ. ಹೋಗಿ ತೊಗೊಂಬಂದು ಕೊಟ್ಟೆ ಅಂತ ಅಂದರು ಯಜಮಾನ್ರು. ಏನೋ ರೀ ಅಂತಾರೆ, ಒಬ್ಬೊಬ್ರು ಅಂತಾರೆ, ಏನೋ ಕೊನೆ ಟೈಮ್ನ್ಯಾಗ ಏನೆಲ್ಲ ಆಸೆ ಇರ್ತವೆ ಯಾರ್ಯಾರಿಗೋ, ಅವ್ರದ್ದು ಇದೊಂದು ಆಸೆ ಅಂತಲೇ ಹೇಳ್ಬೋದು. ಎಲ್ಲ ಜೀವನ್ದಾಗ ಎಲ್ಲನೂ ನೋಡಿರ್ತಾರೆ, ಕೊನೆ ಮೂಮೆಂಟ್ನಾಗ ಒಂದು ಸಣ್ಣ ಇಷ್ಟಪಟ್ಟಿರ್ತಾರೆ, ಒಂದು ಏನೋ ಕೇಳಿರ್ತಾರೆ, ಅದನ್ನ ಕೊಡ್ಸೋದೇನು ತಪ್ಪಲ್ಲ ಅಂಥೇಳಿ ಹೋಗಿ ಯಜಮಾನ್ರು ತೊಗೊಂಬಂದು ಕೊಟ್ಟು ಬಂದೆ ನೋಡಿ. ಈಗ ದಿನ ಕೇಳಾಕತ್ತಿದ್ದ, ಈಗಂತೂ ಒಂದು ವಾರದಿಂದ ಅಂತೂ ಭಾಳ ಬಂದು ಬಂದು ಕೇಳಿ ಕೇಳಿ ಹೋಗ್ತಿದ್ದ. ಹಾಗಾಗಿ ಇವತ್ತು ಕೊಡಿಸಿ ಬಂದೆ, ಅದಕ್ಕೆ ಹೋಗಿದ್ದೆ ಅಂತ ಅಂದರು. ಇಷ್ಟ ಸ್ನೇಹಿತರೆ, ಇವತ್ತಿನ ಲಾಗು ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ, ಹೊಸ್ದಾಗಿ ನೋಡೋರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. Thank you. ಸಿಗ್ತೇನೆ ಮುಂದಿನ ಲಾಗಲ್ಲಿ. ನಮಸ್ಕಾರ.